ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ಎಷ್ಟೋ ಜನ ಕಷ್ಟ ಕಾರ್ಪಣ್ಯದಿಂದ ಬೆಂದು ನೊಂದು ಹೋಗಿರ್ತಾರೆ. ಅಂಥವರಿಗೆ ಇಲ್ಲೊಂದು ಸರಳ ಉಪಾಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಇವತ್ತು ಭಾನುವಾರ ದಿನದಂದು ನಾವು ಈ ಒಂದು ಉಪಾಯವನ್ನು ಮಾಡುವುದರಿಂದ ನಮಗೆ ಅನೇಕ ಧನ ಕನಕ ಲಾಭಗಳು ಸಿಕ್ಕು ಆ ಕುಬೇರನೇ ಬಂದು ನಮಗೆ ಎಲ್ಲ ಸಂಪತ್ತನ್ನು ಧಾರೆ ಎರೆದು ಹೋಗುತ್ತಾನೆ. ಹೀಗೆ ನಿಮ್ಮ ಕಷ್ಟ ನಷ್ಟಗಳಿಗೆ ಆ ದೇವರೇ ಬಂದು ಸಾಂತ್ವನ ಹೇಳುವಂತಹ ಪರಿಸ್ಥಿತಿ ನಿಮ್ಮೆದುರು ಬರುತ್ತದೆ. ಏನೇ ಕಷ್ಟ ಇರಲಿ, ಕಾರ್ಪಣ್ಯ ಇರಲಿ, ಆ ದೇವರು ನಿಮಗೆ ಒಂದು ಸುಲಭ ದಾರಿಯನ್ನು ತೋರಿಸ್ತಾನೆ, ಇಲ್ಲ ಆ ಕಷ್ಟವನ್ನು ನೀಗುವಂತೆ ಪ್ರಯತ್ನ ಪಡ್ತಾನೆ. ಈ ರೀತಿ ನಿಮ್ಮ ಒಂದು ಅದೃಷ್ಟದ ಸಮಯ ಓಪನ್ ಆಗಬೇಕು ಅಂತ ಅಂದರೆ ಒಂದು ಕೆಲಸವನ್ನು ನೀವು ರಾತ್ರಿ ಮಲಗುವ ಮುನ್ನ ಖಂಡಿತವಾಗಿ ಮಾಡಲೇಬೇಕಾಗುತ್ತದೆ. ಏನಪ್ಪ ಅದು ಅಂತ ಹೇಳಿದರೆ, ನೀವು ರಾತ್ರಿ ಮಲಗುವ ಮುನ್ನ ಈ ಒಂದು ಕಷ್ಟ ಆದರೂ ಪರವಾಗಿಲ್ಲ, ಈ ಒಂದು ಉಪಾಯವನ್ನು ಮಾಡಬೇಕಾಗುತ್ತದೆ. ಅದೇನಪ್ಪ ಅಂತ ಹೇಳೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಅಂತ ಹೇಳಿ ಯಾವುದೇ ನಿಮಗೆ ನೆಚ್ಚಿನಾದ ಶಿವ, ಪಾರ್ವತಿ, ಲಕ್ಷ್ಮಿ, ವಿಷ್ಣು ಯಾವುದೇ ಹೆಸರನ್ನು ಬರೆದು ನನಗೆ ತಲುಪಿಸಿ. ಹೀಗೆ ಮಾಡಿ. ಹಾಗೆ ಏನಪ್ಪ ಯಾವ ಉಪಾಯವನ್ನು ಮಾಡೋದ್ರಿಂದ ಸ್ವತಃ ಕುಬೇರನೇ ತನ್ನ ಎಲ್ಲ ಧನ ಕನಕಗಳನ್ನು ನಮಗೆ ಧಾರೆ ಎರೆದು ಹೋಗ್ತಾನೆ ಅನ್ನೋದನ್ನು ನೋಡೋದಾದರೆ, ನಿಮಗೆ ಕಷ್ಟ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಏನು ಮಾಡಿ ಅಂದರೆ ನೀವು ರಾತ್ರಿ ಮಲಗುವ ಮುನ್ನ ಒಂದು ನೀರಿನಿಂದ ಸ್ನಾನವನ್ನು ಮಾಡಬೇಕಾಗುತ್ತದೆ. ಆ ನೀರಿನಲ್ಲಿ ನೀವು ಸ್ವಲ್ಪನೇ ಸ್ವಲ್ಪ ಮೊಸರನ್ನು ಹಾಕಬೇಕಾಗುತ್ತದೆ. ಒಂದು ಚಮಚದಷ್ಟು ಮೊಸರನ್ನು ಹಾಕಿ ನೀವು ಸ್ನಾನ ಮಾಡಬೇಕಾಗುತ್ತದೆ. ಈ ಮೊಸರನ್ನು ಹಾಕಿ ಸ್ನಾನ ಮಾಡಿದರೆ ನಿಮಗೆ ಆ ಲಕ್ಷ್ಮಿಯೇ ಸ್ವತಃ ಒಲಿಯುತ್ತಾಳೆ. ಇದರಿಂದ ನಿಮಗೆ ಧನ ಕನಕಾದಿಗಳು ಬರುತ್ತದೆ. ಹೀಗೆ ಒಂದೊಂದು ಸ್ನಾನಕ್ಕೂ ಒಂದೊಂದು ಪರಿಹಾರಗಳಿರುತ್ತವೆ. ಇದರಿಂದ ನೀವು ಸ್ನಾನ ಮಾಡುವುದರಿಂದ ಎಲ್ಲ ಸುಲಭವಾಗಿ ಕಷ್ಟ ನಷ್ಟಗಳು ಎಲ್ಲ ಹೋಗಿ ನಿಮಗೆ ಪ್ರೀತಿ, ಕರುಣೆ, ದಯೆ ಎಲ್ಲ ಕೊಡ್ತಾರೆ ಜನ. ನಿಮಗೆ ಎಲ್ಲದನ್ನು ಒಳ್ಳೆಯದು ಮಾಡೋಕ್ಕೇ ಆ ಜಗತ್ತು ನಿಮ್ಮ ಎಡೆಗೆ ನಿಲ್ಲುತ್ತದೆ. ಹೀಗಾಗಿ ನೀವು ಇದನ್ನು ಮಾಡಿ ಮಲಗುವುದರಿಂದ ನಿಮಗೆ ಯಾವುದೇ ರೀತಿ ಕಷ್ಟ ಕಾರ್ಪಣ್ಯ ಇರುವುದಿಲ್ಲ. ಸ್ವತಃ ಮಹಾಲಕ್ಷ್ಮಿ ಕುಬೇರರೇ ನಿಮಗೆ ಎಲ್ಲ ಧನ ಕನಕಾದಿಗಳನ್ನು ಧಾರೆ ಎರೆದು ಹೋಗ್ತಾರೆ. ಹೀಗಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಈ ರೀತಿ ಸ್ನಾನ ಮಾಡಿ ನೀವು ಆರಾಮವಾಗಿ ದೇವರಿಗೆ ನಮಸ್ಕಾರ ಮಾಡಿ ನಿದ್ರಿಸುವುದರಿಂದ ತುಂಬಾ ಒಳ್ಳೆಯ ಫಲದಾಯಕವಾಗಿರುತ್ತದೆ. ಇದನ್ನು ಮಾಡಿ ನಿಮಗೆ ಲಾಭ ಆಗೇ ಆಗುತ್ತದೆ. ಇದು 100% ಪಕ್ಕ. ಬೇಕಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಲೂಬಹುದು. ಹೀಗೆ ಮಾಡಿ ಉನ್ನತ ಸ್ಥಾನಮಾನಗಳನ್ನು, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಿಕೊಳ್ಳಿ.
ಹೀಗೆ ಹೇಳ್ತಾ ನನ್ನ ಈ ಒಂದು ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.